ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವೆರಿ ಸಿಂಪಲಾಗಿ ಬಿರಿಯಾನಿ ಮಾಡೋದು ಫ್ರೆಂಡ್ಸ್. ಹೆಚ್ಚಾಗಿ ನಾನು ಇದೆಲ್ಲ ಹಾಕಿ ಮಾಡೋಕ್ಕೋಗಲ್ಲ. ನಮ್ಮ ಮನೇಲಿ ಇದೇ ಥರ ಬಿರಿಯಾನಿನ ಎಲ್ಲರೂ ಇಷ್ಟಪಡೋದು. ಬನ್ನಿ, ನಿಮಗೂ ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಮತ್ತು ಯಾರೆಲ್ಲ ಹೊಸ ವ್ಯೂವರ್ಸ್ ನನ್ನ ಚಾನಲ್ ನೋಡ್ತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ನೋಡೋರೆಲ್ಲರಿಗೂ ನನ್ನ ಧನ್ಯವಾದಗಳು, ತುಂಬ thanks friends. ಮತ್ತು ನನ್ನ ವಿಡಿಯೋ ನೋಡೋ ಮುಂಚೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ನೋಡಿ, ಒಂದು ಬಾಣಲಿ, ಒಂದು ಬೌಲ್ಗೆ ಅರ್ಧ ಕೆಜಿ ಚಿಕನ್ ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿ, ಕಲ್ಲು ಉಪ್ಪು ಹಾಕಿ, ಒಂದು ಸ್ವಲ್ಪ ನೀರು ಹಾಕಿ ಅರ್ಧ ಒಂದು 10 ನಿಮಿಷ ನೆನೆಸಿದ್ರೆ ಸಾಕು. ಉಪ್ಪು ಏನಕ್ಕೆ ಹಾಕೋದಂದರೆ ಕೌ ಸ್ಮೆಲ್ ಹೊಡಿಬಾರ್ದು ಅಂತ. ಒಂದೊಂದು ಚಿಕನು ಅಡುಗೆ ಮಾಡಿದ್ರೆ ಸ್ಮೆಲ್ ಬರ್ತಾಯಿದೆ, ಕೌ ಸ್ಮೆಲ್ ಬರುತ್ತೆ, ತಿನ್ನೋಕ್ಕಾಗಲ್ಲ, ತಟ್ಟೆ ಎಲ್ಲ ಕೌ ಸ್ಮೆಲ್ ಬಂದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ಚಿಕನ್ನು, ಮಟನು, ಮೀನು ಏನೇ ತಂದರೂ ಉಪ್ಪು ಹಾಕ್ಬಿಟ್ಟು ಒಂದು 10 ನಿಮಿಷ ಸೈಡಲ್ಲಿ ಇಟ್ಬಿಡ್ತೀನಿ. ಅವಾಗ ಚಿಕನ್ ನೋಡೋಕೆ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಒಂಥರ ಸಾಫ್ಟ್ ಚೆನ್ನಾಗಿ ಬೇಯುತ್ತೆ, ಸಾಫ್ಟಾಗಿರುತ್ತೆ ಅಂತ.
ನಿಮ್ಗೆ ತೋರಿಸ್ಕೊಡ್ತೀನಿ.
ಬಿರಿಯಾನಿ ಬೇಕಾಗಿರೋ ಸಾಮಾನು ನೋಡಿ: ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಧನಿಯಾ ಪುಡಿ, ಖಾರದ ಪುಡಿ, ಸಾರಿ ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಮತ್ತು ಚಿಕನ್ ಮಸಾಲ. ನಾವೆಲ್ಲ ಚಿಕನ್ ಮಸಾಲಾನೇ ಯೂಸ್ ಮಾಡೋದು ಬಿರಿಯಾನಿಗೆ. ಪಲಾವು, ಟೊಮೊಟೊ ಬಾತು ಏನೇ ಮಾಡಿದ್ರೂ ನಾವು ಬಿರಿಯಾನಿ ಇದು ಚಿಕನ್ ಮಸಾಲಾನೇ ಬಳಸೋದು. ನೋಡಿ, ಇದೇ ಚಿಕನ್ ಮಸಾಲ ನಾವು ಬಳಸೋದು, ಆಚಿ ಆಚಿ ಬಳಸೋದು. ನೀವು ಒಂದು ಸತಿ ಟ್ರೈ ಮಾಡಿ, ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಸೈಡಿಗೆ ಇಟ್ಕೊಂಡು ನೋಡಿ, ಇದು ನೋಡಿ, ಇದೆಲ್ಲ ಇಷ್ಟಿಷ್ಟಂತ ಇರುತ್ತೆ. ಅರ್ಧ ಕೆ ಜಿಗೆ ಎಷ್ಟು ಬೇಕೋ ಅಷ್ಟೆಲ್ಲ ತಟ್ಟೆಲಿ ಎತ್ತಿ ಇಟ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳಿ ಶುಂಠಿ ಪೇಸ್ಟ್, ಇದು ನನ್ನ ಮನೇಲೇ ಮಾಡ್ಕೊಳೋದು ಫ್ರೆಂಡ್ಸ್, ಅಂಗಡಿಯಲ್ಲೆಲ್ಲ ನಾನು ತರಲ್ಲ. ಇದು ಚಕ್ಕೆ, ಲವಂಗ, ಸೋಂಪು, ಪಲಾವ್ ಎಲೆ. ಕುಕ್ಕರ್ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ಬಿಸಿ ಬಿಸಿ ಆಗಿದೆ. ಇವಾಗ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿದ್ದೀನಿ.
ಎಣ್ಣೆ ಚೆನ್ನಾಗಿ ಕಾಯಬೇಕು. ನಾನು ಎಣ್ಣೆ ಯೂಸ್ ಮಾಡೋದು ಬಂದು ಫ್ರೀಡಮ್. ನೋಡಿ, ಪಲಾವ್ ಎಲೆ ಸಾಮಾನು ಹಾಕ್ತಾಯಿದ್ದೀನಿ. ಅದು ಎಣ್ಣೆ ಬಿಸಿ ಇದೆ, ಚಿಟಪಟ ಅನ್ನೋ ಸ್ಟಾರ್ಟ್ ಆಯಿತು. ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬ್ರೌನ್ ಕಲರ್ ಬರಬೇಕು ಈರುಳ್ಳಿ, ಬ್ರೌನ್ ಕಲರ್ ಬರಬೇಕು. ಬಂದಾದಮೇಲೆ ನೋಡಿ ಗೊತ್ತಾಗುತ್ತೆ ನಮಗೆ, ಫ್ರೈ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಯಾವ ಥರ ಅಂತ. ಕೆಲವರು ಬೇಗ ಬೇಯಲಿ ಅಂತ ಸಕ್ಕರೆನ ಆ್ಯಡ್ ಮಾಡ್ತಾರೆ, ಬೇಗ ಸಾಫ್ಟಾಗಿ ಬೇಯಲಿ. ಸಾರಿ, ಉಪ್ಪು, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ದೀನಿ. ಅರ್ಧ ಕೆಜಿ ಚಿಕನ್ಗೆ ಒಂದು ಸ್ಪೂನಷ್ಟು ಹಾಕ್ತೀನಿ ನಾನು ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ಆಮೇಲೆ ರುಬ್ಕೊಂಡಿರೋದು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದರಲ್ಲಿ ಇನ್ನೂ ಉಳಿದಿರುತ್ತಲ್ಲ, ನೀರು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಹಾಕ್ಕೊತೀನಿ. ಆಮೇಲೆ ಚೆನ್ನಾಗಿ ತಿರ್ಸ್ಕೊಳ್ಳಿ, ಫ್ರೈ ಆಗುತ್ತೆ ಚೆನ್ನಾಗಿ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಯಾಕಂದರೆ ಬೆಲ್ಲ ಶುಂಠಿ ಪೇಸ್ಟ್ ಹಾಕಿದ್ದೀವಿ. ಮತ್ತು ಟೊಮೊಟೊ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದಾಗಬೇಕು. ಫ್ರೈ ಆದಮೇಲೆ ತೊಳೆದಿಟ್ಟಿರೋ ಚಿಕನ್ ನೋಡಿ, ತೊಳೆದಿಟ್ಟಿರೋ ಅದು ಸ್ಮೆಲ್ ಬರೋಲ್ಲ. ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಮ್ಮ ಮನೇಲಿ ನಮ್ಮ ಅಡುಗೆ ಮನೆ ಚಿಕ್ಕದು ಫ್ರೆಂಡ್ಸ್, ಅದರಿಂದ ನಮ್ಗೆ ಅಷ್ಟೊಂದು ಜಾಗ ಸಾಕಾಗಲ್ಲ. ಇಕ್ಕಟ್ಟಲ್ಲಿ ಇಕ್ಕೊಂಡೆಲ್ಲ ಮಾಡ್ಕೊತೀನಿ, ಯಾಕಂದ್ರೆ ನಮ್ಮ ಮನೆ ಚಿಕ್ಕದಲ್ವ, ಅಡುಗೆ ಮನೆ ತುಂಬ ಚಿಕ್ಕದಿದೆ. 5 ನಿಮಿಷ ಪ್ಲೇಟ್ ಮುಚ್ಚಿ 5 ನಿಮಿಷ ಆದಮೇಲೆ ಬೇಯುತ್ತೆ ನೋಡಿ. ಬೇಯ ಸ್ಟಾರ್ಟ್ ಆಯಿತು ನೋಡಿ, ಬೇಯ ಸ್ಟಾರ್ಟ್ ಆಯಿತು ನೋಡಿ, ಹೆಂಗೆ ಬೇಯ್ತಾ ಇದೆ. ಮೊಸರು ಸ್ವಲ್ಪ ಹಾಕ್ಕೊಳ್ಳಿ. ಮೊಸರು ಹಾಕೋದು ಟೇಸ್ಟ್ ಕೊಡುತ್ತೆ ಮತ್ತು ಸಾಫ್ಟ್ ಇರುತ್ತೆ ಚಿಕನ್ನು. ನೋಡಿ, ನಾನು ಮಸಾಲೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ತಿರ್ಸ್ಕೊಳ್ಳಿ. ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ ಬೇಯ್ತಾ ಇದೆಯಾ? ಅಕ್ಕಿನೂ ಹಾಕ್ಬಿಟ್ಟಿದ್ದೀನಿ, ಸಾರಿ ಸ್ಕಿಪ್ ಆಗಿಬಿಟ್ಟಿದೆ. ಅಕ್ಕಿನೂ ಹಾಕ್ಕೊಂಡಿದ್ದೀನಿ. 2 ವಿಸಿಲ್ಗೆ ವಿಸಿಲ್ ಇಕ್ಕೊತೀನಿ. 2 ವಿಸಿಲ್ ಬಂದರೆ ಸಾಕು, 2 ವಿಸಿಲ್ ಬಂದರೆ ಸಾಕು. ನೋಡಿ ಏರೋಟಾಗಿದೆ ನೋಡಿ, ಗಮ್ ಅಂತ ಸ್ಮೆಲ್ ಬರ್ತಾಯಿದೆ ನೋಡಿ.
ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿ ಬಂದು ನನ್ನ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಸಪೋರ್ಟ್ ಮಾಡಿ ಫ್ರೆಂಡ್ಸ್.